Welcome Sumati ma'am to give a few words about dengue fever.
Good morning, dear father, teachers and my dear friends, my dear students. Good morning. Health is? Health is? ನೋಡಿ ಮಕ್ಕಳ, ಮೊದಲು ಆರೋಗ್ಯವೇ ಭಾಗ್ಯ. ನಮ್ಗೆ ಆರೋಗ್ಯ ಅನ್ನೋದಿತ್ತು ಅಂದ್ರೆ ನಾವು ಒಳ್ಳೆ ಎಜುಕೇಶನ್ ಪಡಿಬೋದು, ನಮ್ಮ ಲೈಫಲ್ಲಿ ಏನ್ ಅಚೀವ್ಮೆಂಟ್ ಇದೆ ಅದನ್ನ ನಾವು ಮಾಡ್ಬೋದು. ಕ್ಷೀಣಿಸ್ತಾ ಬರ್ತಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿ ಒಂದು ಸ್ವಚ್ಛತೆಯ ಅರಿವು ಇಲ್ಲದೆ ಇರುವಂತದ್ದು. ಆರೋಗ್ಯದ ಮೊದಲ ಮೆಟ್ಟಿಲೆ ಸ್ವಚ್ಛತೆ. ಅದಕ್ಕೆ ನಾವು ಯಾವಾಗ್ಲೂ ಕೂಡ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಈಗ ಕರ್ನಾಟಕದಲ್ಲಿ ಪ್ರಸ್ತುತ ವರದಿಯ ಪ್ರಕಾರ ಪ್ರತಿ ಒಂದು ಗಂಟೆಗೆ 27 ಜನ ಡೆಂಗು ಜ್ವರಕ್ಕೆ ತುತ್ತಾಗ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ ಡೆಂಗಿ ಅನ್ನುವಂತಹ ವೈರಸ್. ಯಾವ ವೈರಸ್? ಇದು ಸ್ಪೀಚ್ ಐತೆ, ನಾನು ಕ್ವಶನ್ಸ್ ಕೇಳ್ತೀನಿ, ರೆಡಿ ಇರಬೇಕು, ಕೇಳಿಸ್ಕೋಬೇಕು. ಬರೀ ಕೇಳಿ ಬಿಡೋದಲ್ಲ, ಇದನ್ನ ಆಲಿಸ್ಬೇಕು ಮತ್ತೆ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಳ್ಳಬೇಕು. ಯಾಕಂದ್ರೆ ಸ್ವಚ್ಛತೆಗೆ ನಾವು ಮೊದಲ ಪ್ರಮುಖವಾಗಿ ಈಡಿಸ್ ಈಜಿಪ್ಟೈ ಅನ್ನುವಂತಹ ಒಂದು ಸೊಳ್ಳೆ ಏನ್ ಮಾಡ್ತಾ ಇದೆ, ಈ ಡೆಂಗಿ ಫೀವರ್ ಅನ್ನ ತುಂಬಾ ವ್ಯಾಪಕವಾಗಿ ಎಲ್ಲಾ ಕಡೆ ಹರಡ್ತಾ ಇದೆ. ಪ್ರಮುಖವಾಗಿ ಇದರ ಪ್ರಮುಖ ಲಕ್ಷಣಗಳು ಏನು? ಈ ಡೆಂಗಿ ಫೀವರ್ನ ಪ್ರಮುಖ ಲಕ್ಷಣಗಳು ಏನಂತಂದ್ರೆ, ಫಸ್ಟ್ ಸ್ಟೇಜ್ ಅಂತ ಅಂದ್ರೆ ಸ್ವಲ್ಪ ಜ್ವರ ಬರುವಂಥದ್ದು, ಮತ್ತೆ ತಲೆನೋವು ಬರುವಂಥದ್ದು, ಕಣ್ಣುಗಳ ಹಿಂಭಾಗ ತಲೆ ನೋವು ಬರುವಂಥದ್ದು, ಅದಾದ ನಂತರ ತೀವ್ರವಾಗಿ ಜ್ವರ ಜಾಸ್ತಿ ಆಗುವಂಥದ್ದು. ಇದು ಮೊದಲನೇ ಹಂತದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಜಾಸ್ತಿ ಆಯ್ತಾ ಆಯ್ತಾ ಏನಾಗುತ್ತಪ್ಪ ಅಂದ್ರೆ ನಮ್ಗೆ ಮಸಲ್ಸ್ ಪೈನ್ ಬರುವಂಥದ್ದು, ಮತ್ತೆ ಮಾಂಸಖಂಡಗಳಲ್ಲಿ ನೋವು ಬರುವಂಥದ್ದು, ಚರ್ಮಗಳಲ್ಲಿ ನಮ್ಗೆ ಬ್ಲಡ್ ಬರುವಂಥದ್ದು, ಮತ್ತೆ ಮೂಗು, ಕಿವಿ, ಬಾಯಲ್ಲಿ ಮತ್ತೆ ಅಲ್ಲಿನ ದವಡೆ ಜಾಗದಲ್ಲಿ ರಕ್ತಸ್ರಾವ ಆಗುವಂಥದ್ದು ಇದರ ಪ್ರಮುಖ ಲಕ್ಷಣಗಳು. ಇಷ್ಟು ಗೊತ್ತಾಯ್ತು ನಿಮ್ಗೆ ಡೆಂಗಿ ಅಂತ ಅಂದ್ರೆ ಏನು, ಆ ಡೆಂಗ್ಯೂವನ್ನು ಹರಡ್ತಿರುವಂತಹ ವೈರಸ್ ಯಾವುದು, ಮತ್ತೆ ಆ ಸೊಳ್ಳೆಯ ಹೆಸರೇನು ಅಂತೇಳಿ ನಿಮ್ಗೆ ಗೊತ್ತಾಯ್ತು. ಹಾಗಾದ್ರೆ ಇದು ಯಾಕೆ ಬರ್ತಿದೆ, ಈ ಡೆಂಗ್ಯೂ ಫೀವರ್ ಏನಕ್ಕೆ ಬರ್ತಿದೆ ಅಂತ ಅಂದ್ರೆ, ಪ್ರಮುಖವಾಗಿ ಇದಕ್ಕೆ ನಾವೇ ಕಾರಣಕಾರರು. ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳು, ನಾವು ವಾಸಿಸಿರುವಂತಹ ವಾಸಸ್ಥಳದಲ್ಲಿ ಸ್ವಚ್ಛತೆ ಇಲ್ಲದೆ ಇರುವಂಥದ್ದು. ನಾವೇನ್ ಮಾಡ್ತಿದೀವಿ, ನಮ್ಮ ಮನೆಯ ಸುತ್ತಮುತ್ತ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಎಸೆಯುವಂಥದ್ದು, ಕಾಯಿ ಚಿಪ್ಪುಗಳನ್ನ ಎಸೆಯುವಂಥದ್ದು, ಬೇಡದೆ ಇರುವಂತಹ ನೀರನ್ನ ಶೇಖರಣೆ ಮಾಡಿ ಇಡುವಂಥದ್ದು, ಇದು ಪ್ರಮುಖ ಕಾರಣ. ಅಲ್ಲಿ ಏನ್ ಮಾಡುತ್ತಪ್ಪ ಅಂತಂದ್ರೆ, ಈ ಈಡಿಸ್ ಈಜಿಪ್ಟೈ ಅನ್ನುವಂತಹ ಸೊಳ್ಳೆ ಒಂದು ವಾರದಲ್ಲಿ 10ರಿಂದ 12 ದಿನ ಇದು ಪ್ರೊಸೆಸ್ ತಗೊಳುತ್ತೆ. ಅದು ಮೊಟ್ಟೆಯಿಂದ ಮರಿಯಾಗಿ ಅದು ಹಾರಿ ಕಚ್ಚಲಿಕ್ಕೆ 10ರಿಂದ 12 ದಿನ ಟೈಮ್ ತಗೊಳುತ್ತೆ. ಮೊದಲನೇ ದಿನ ಮೊಟ್ಟೆಯನ್ನ ಇಟ್ರೆ 12ನೇ ದಿನಕ್ಕೆ ಆ ನೀರಿನಲ್ಲಿ ಆ ಸೊಳ್ಳೆ ಮರಿಯಾಗಿ ಎಲ್ಲಾ ಕಡೆ ಹರಡಿ ಒಬ್ಬರಿಂದ ಒಬ್ಬರಿಗೆ ಕಚ್ಚಿ ಈ ಒಂದು ರೋಗವನ್ನ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತೆ. ಆದ್ರೆ ನಾವು ಮೆಡಿಕಲ್ ಫೀಲ್ಡ್ ಅಲ್ಲಿ ಇದಕ್ಕೆ ಕರೆಕ್ಟ್ ಔಷಧಿ ಇನ್ನೂ ಕೂಡ ಬಂದಿಲ್ಲ. ಬೇಸಿಕಲಿ ಡಾಕ್ಟರ್ ಏನ್ ಮಾಡ್ತಿದ್ದಾರೆ, ಅದಕ್ಕೆ ಮೆಡಿಸಿನ್ ಕೊಡ್ತಿದ್ದಾರೆ. ಆದ್ರೆ ಇದಕ್ಕೆ ಪರ್ಮನೆಂಟ್ ಮೆಡಿಸಿನ್ ಅಂತೇಳಿ ಇನ್ನೂ ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಆವಿಷ್ಕರಣೆ ಆಗಿಲ್ಲ. ಹಾಗಾಗಿ ಬದಲಾವಣೆ ನಮ್ಮಿಂದಲೇ ಸಾಧ್ಯ ಆಗ್ಬೇಕು. ನಾವು ನಮ್ಮ ಸ್ವಚ್ಛತೆಯನ್ನ ಕಾಪಾಡ್ಕೊಡ್ಬೇಕು. ನಿಮ್ಮ ಮನೆಯಲ್ಲಿರುವಂತಹ ಟ್ಯಾಂಕ್ಗಳನ್ನ ಕ್ಲೋಸ್ ಮಾಡಿಸ್ಬೇಕು. ಇದಕ್ಕೆ ಪ್ರಮುಖವಾಗಿ ಈ ಡೆಂಗ್ಯೂವನ್ನ ತಡೆಗಟ್ಟಲಿಕ್ಕೆ ಕರ್ನಾಟಕ ಸರ್ಕಾರ ಒಂದು ದಿನವನ್ನ ನಿಗದಿ ಮಾಡಿದೆ. ಅದೇನಪ್ಪಾ ಅಂತಂದ್ರೆ ಒಣಗುವ ದಿನ, ವಾರದ ಒಣಗುವ ದಿನ. ಪ್ರತಿ ವಾರ ಮೊದಲನೇ ಶುಕ್ರವಾರದಂದು ನಮ್ಮ ಮನೆಯಲ್ಲಿ ಇರುವಂತಹ ಬಿಂದಿಗೆಗಳು, ಡ್ರಮ್ಗಳು, ವಾಟರ್ ಟ್ಯಾಂಕ್ಗಳು ಎಲ್ಲವನ್ನ ನೀರನ್ನ ಚೆಲ್ಬೇಕು. ಅರ್ಥ ಆಯ್ತಾ ಇದೆಯಾ? ಅದನ್ನ ಕ್ಲೀನ್ ಮಾಡಬೇಕು. ಮತ್ತೆ ಅಲ್ಲಿ ನಾವು ಬ್ಲೀಚಿಂಗ್ ಪೌಡರ್ ಅನ್ನ ಹಾಕಿ ಆ ನೆಲವನ್ನ ಚೆನ್ನಾಗಿ ಉಜ್ಜಿ ಅಲ್ಲಿ ಯಾವುದೇ ರೀತಿಯಾದಂತಹ ಸೊಳ್ಳೆಗಳು ಇಲ್ಲದೆ ಇರೋ ಹಾಗೆ, ಮರಿಗಳನ್ನ ಮಾಡದೇ ಇರೋ ಹಾಗೆ, ಮೊಟ್ಟೆಗಳು ಇಡದೆ ಇರೋ ಹಾಗೆ ತುಂಬಾ ಬಿಸಿಲಿನಲ್ಲಿ 2 ಗಂಟೆಗಳ ಕಾಲ ಒಣಗಿಸ್ಬೇಕು. ಇದು ಪ್ರಮುಖವಾದಂತಹ ಕಾರ್ಯಕ್ರಮ. ಇದು ಡೆಂಗ್ಯೂ ಅನ್ನ ಸಂಪೂರ್ಣವಾಗಿ ತಡೆಗಟ್ಟುತ್ತೆ. ವಾರದಲ್ಲಿ ಮೊದಲನೇ ಶುಕ್ರವಾರ, ಪ್ರತಿ ಶುಕ್ರವಾರ ಒಂದು ವಾರ ಈ ಕೆಲಸವನ್ನ ಮಾಡಿದ್ರೆ ಅಲ್ಲಿ ಮೊಟ್ಟೆ ಇಟ್ಟಿದ್ರೂ ಕೂಡ ಅದು ಯಾವುದೇ ಕಾರಣಕ್ಕೂ ಮರಿಯಾಗಿ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇದು ಹೆಚ್ಚಾಗಿ ಬೆಳಗಿನ ದಿನ ಅಂದ್ರೆ ಹಗಲು ಹೊತ್ತಲ್ಲಿ ಈ ಸೊಳ್ಳೆ ಕಡಿಯೋದ್ರಿಂದ ನಾವು ಜಾಗರೂಕರಾಗಿರ್ಬೇಕು. ಮೊಬೈಲ್ ಇಟ್ಕೊಂಡು ಕೂತಿರ್ತೀವಿ, ಸೊಳ್ಳೆ ಬಂದು ಕಚ್ಚುತ್ತಾ ಇದ್ರು ಕಾಣಿಸಲ್ಲ. ಎಷ್ಟೇ ಆ್ಯಪ್ಗಳಿದ್ರು ನಮ್ ಲೈಫ್ ಬಗ್ಗೆ ಹೋಪ್ಗಳು ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಏನ್ ಕಾರಣ ಅದಕ್ಕೆ? ಮೊಬೈಲ್ ಅಲ್ವಾ? ಆದ್ರೆ ನಾವು ಜಾಗರೂಕರಾಗಿರ್ಬೇಕು. ಕೈಗೆ ಕೊಬ್ಬರಿ ಎಣ್ಣೆಯನ್ನ ಹಚ್ಬೇಕು. ಒಡಾಮಸ್ ಅನ್ನುವಂತಹ ವೈದ್ಯಕೀಯ ಕ್ಷೇತ್ರದಲ್ಲಿ ಅನೇಕ ಆವಿಷ್ಕರಣ ಕ್ರೀಮ್ಗಳು ಬಂದಿದೆ, ಅದನ್ನ ಅಪ್ಲೈ ಮಾಡಬೇಕು. ನಾವು ಮಲಗುವಾಗ ಸೊಳ್ಳೆ ಪರ್ದೆಗಳನ್ನ ಬಳಸಬೇಕು. ಮತ್ತೆ ನಾವು ಕೆಲವೊಂದು ಇದು ಬಂದಿದೆ, ಸೊಳ್ಳೆಯನ್ನ ನಿರ್ಮೂಲನೆ ಮಾಡುವಂತಹ ಔಷಧಿಗಳು ಬಂದಿದೆ, ಅದನ್ನ ಅಪ್ಲೈ ಮಾಡಬೇಕು. ನೀವು ಅಷ್ಟೇ ಮಕ್ಕಳ, ಬದಲಾವಣೆ ನಮ್ಮಿಂದನೇ ಸಾಧ್ಯ. ನೀವು ಕೂಡ ನಮ್ಮ ಶಾಲೆಯ ಸುತ್ತಮುತ್ತ ಇರುವಂತಹ ಪ್ಲಾಸ್ಟಿಕ್ ವಸ್ತುಗಳನ್ನ, ಯಾವುದೇ ಗ್ಲಾಸ್ ಆಗಿರ್ಬೋದು, ಲೋಟ ಆಗಿರ್ಬೋದು, ಬೇಡದೆ ಇರುವಂತಹ ನೀರಾಗಿರ್ಬೋದು, ಅದನ್ನ ಎಲ್ಲೇ ನೋಡಿದ್ರು ಕೂಡ ನೀವು ಅದನ್ನ ಚೆಲ್ಬೇಕು. ಇದು ಬರೀ ಗವರ್ನಮೆಂಟ್ ಇಂದ ಮಾಡುವಂತದ್ದಲ್ಲ, ನಾವೆಲ್ಲರೂ ಕೂಡ ಕೈಗೂಡಿಸಿ ಈ ಕೆಲಸವನ್ನ ಮಾಡ್ಬೇಕು. ಹಾಗಾದ್ರೆ ಮಕ್ಕಳಾಗಿ ನೀವ್ ಏನ್ ಮಾಡ್ಬೇಕು, ಏನ್ ಮಾಡ್ತೀರಾ ನೀವು? ಯಾರಾದ್ರೂ ಹೇಳ್ತೀರಾ?
Anybody? ಹೇಳಲ್ಲ, ಪ್ಲೀಸ್. ಸ್ವಚ್ಛತೆಯನ್ನ ಕಾಪಾಡಬೇಕು. ನೀವು ಈವಾಗ್ಲೇ ಮನೆಗೆ ಹೋಗಿ ನಿಮ್ ಪೇರೆಂಟ್ಸ್ಗಳಿಗೆ ಹೇಳಿ, ನನ್ನ ವಿದ್ಯಾಭ್ಯಾಸದ ಬಗ್ಗೆ ಇಷ್ಟು ಕೇರ್ ತಗೊಳ್ಳುವಂತಹ ನೀವು ನನ್ನ ಆರೋಗ್ಯದ ಬಗ್ಗೆನೂ ಕೇರ್ ತಗೊಳ್ಳಿ. ನಮ್ಮ ಮನೆಯಲ್ಲಿ ಇರುವಂತಹ ಬೇಡವಾದ ನೀರನ್ನ ಚೆಲ್ಲೋಣ. ಹೋಗಿ ಮನೆ ಸುತ್ತ ಅಕ್ಕಪಕ್ಕ ಇರುವಂತಹ ಬೇಡವಾದ ನೀರನ್ನ ಚೆಲ್ಲಿ ಅಲ್ಲಿ ಇರುವಂತಹ ತ್ಯಾಜ್ಯ ವಸ್ತುಗಳನ್ನ ಕರೆಕ್ಟಾಗಿ ವಿಲೇವಾರಿಯನ್ನ ಮಾಡಬೇಕು. ಸ್ವಚ್ಛ ಭಾರತದ ಅಡಿಯಲ್ಲಿ ಒಣಗಿದ ಕಸ, ಒಣಗದ ಕಸ ಎರಡು ಘಟಕಗಳಿದೆ. ಅದನ್ನ ಅಲ್ಲೇ ವಿಲೇವಾರಿ ಮಾಡಿ ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಪ್ಲಾಸ್ಟಿಕ್ ವಸ್ತುಗಳು, ಲೋಟಗಳು, ಮತ್ತೆ ಅಲ್ಲಿರುವಂತಹ ತೆಂಗಿನಕಾಯಿ ಚಿಪ್ಪುಗಳು, ಹಳೆ ಟೈರುಗಳು, ಇದು ಮೈನ್ ಇಂಪಾರ್ಟೆಂಟ್. ಹಳೆ ಟೈರುಗಳಲ್ಲಿ ಜಾಸ್ತಿ ಮೊಟ್ಟೆಯನ್ನ ಇಡುತ್ತೆ ಈ ಸೊಳ್ಳೆ. ಮಕ್ಕಳ, ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿಲ್ಲ, ಇದು ಮೊನ್ನೆ ನಾನು ಆರೋಗ್ಯ ಕೇಂದ್ರದಲ್ಲಿ ಕೇಳ್ಪಟ್ಟೆ. ಅಲ್ಲಿ ಸಿಸ್ಟರ್ ಹೇಳಿದ್ರು, ಮೇಡಮ್ ಮಕ್ಳುಗಳಿಗೆ ಹೇಳಿ, ಕೆಲವು ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ, ಹಳೆ ಕಾಲದ ಅಂದ್ರೆ ಈಗ 10 ವರ್ಷದ ಹಿಂದೆ ಇರುವಂತಹ ಫ್ರಿಡ್ಜ್ಗಳಲ್ಲಿ ನೀರು ಹಿಂದೆ ಶೇಖರಣೆ ಆಗಿರುತ್ತೆ, ಗೊತ್ತಾ ಅದು? ಆ ಫ್ರಿಡ್ಜ್ ಅಲ್ಲಿ ಮೊಟ್ಟೆ ಇಟ್ಟಿದೆಯಂತೆ ಈ ಈಡಿಸ್ ಅನ್ನುವಂತಹ ಸೊಳ್ಳೆ. ಅಲ್ಲಿ ಮರಿಯನ್ನ ಮಾಡಿ ಸಂತಾನೋತ್ಪತ್ತಿಯನ್ನ ಮಾಡಿದೆ ಅಂತೆ. ಅದು ಕರ್ನಾಟಕದ ಕೆಲವು ಮನೆಗಳಲ್ಲಿ ಬೆಳಕಿಗೆ ಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ಸ್ವಚ್ಛತೆಯನ್ನ ಕಾಪಾಡಿ. ನಿಮ್ಮ ಮನೆಗೆ ಹೋಗಿ ಹಳೆ ನೀರನ್ನ ಚೆಲ್ಲಿ ಕೇಳಿ. ಮತ್ತೆ ಬಾನಿಗಳಿರುತ್ತೆ, ಚರಂಡಿ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿ ಅಲ್ಲಿ ಇರುವಂತಹ ವ್ಯವಸ್ಥೆಯನ್ನ ಸಮರ್ಪಕವಾಗಿ ನೀವು ಬಳಸ್ಕೊಳ್ಳಿಕ್ಕೆ ನೀವು ಪೇರೆಂಟ್ಸ್ಗೆ ನೀವು ಹೇಳ್ಬೇಕು. ಅರ್ಥ ಆಯ್ತಾ ಮಕ್ಕಳ? ಎಲ್ಲರೂ ಕೂಡ ಅಷ್ಟೇ, ಬದಲಾವಣೆ ನಮ್ಮಿಂದಲೇ ಸಾಧ್ಯ. ಹಾಗಾಗಿ ಡೆಂಗ್ಯೂವನ್ನ ತಡೆಗಟ್ಟಲು ನಾವೆಲ್ಲರೂ ಕೂಡ let us joins hand, ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. Okay, thank you for giving this opportunity for me. Thanks a lot. Have a wonderful day.